ಕೋಲಾರದ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಾಲ್ಕು ಜನ ವಿದ್ಯಾರ್ಥಿಗಳು ಮುರುಡೇಶ್ವರದ ಸಮುದ್ರದಲ್ಲಿ ಮುಳುಗಿ ನೀರುಪಾಲಾದ ಘಟನೆ ನಡೆದಿದೆ.
ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಮುಖ್ಯ ಉಪಾಧ್ಯಾಯರು ಈ ಒಂದು ಪ್ರವಾಸಕ್ಕೆ ತೆರಳಿರ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರಕ್ಕೆ ಅವರು ಭೇಟಿ ನೀಡ್ತಾರೆ. ಸಂಜೆ 4:30ರಿಂದ 5:30 ಸಮಯದಲ್ಲಿ ಅವರು ಸಮುದ್ರದಲ್ಲಿ ಆಡೋದಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ವಿದ್ಯಾರ್ಥಿ, ಶ್ರಾವಂತಿ ಎನ್ನುವಂಥ ವಿದ್ಯಾರ್ಥಿ ನೀರು
ಈ ಮೊರಾರ್ಜಿ ವಸತಿ ಶಾಲೆಯ 46 ಜನ ವಿದ್ಯಾರ್ಥಿಗಳು ಹಾಗೂ ಏಳು ಜನ ಶಿಕ್ಷಕರ ಪೈಕಿ ನಾಲ್ಕು ಜನ ವಿದ್ಯಾರ್ಥಿಗಳು ಸಮುದ್ರದ ನೀರುಪಾಲಾಗಿ ಸಾವಿಗೀಡಾಗಿದ್ದಾರೆ. ಘಟನೆ ಸಂಬಂಧಿತ ಮುಖ್ಯ ಶಿಕ್ಷಕಿ ಸೇರಿ ಏಳು ಜನರ ಮೇಲೆ ಕೇಸು ದಾಖಲು ಮಾಡಿ ವಶಕ್ಕೆ ಪಡೆದಿದ್ದಾರೆ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಎಂ ಕೊತ್ತೂರು. ಸೊ ಇಲ್ಲಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೇಳಿ 46 ಜನ ಮಕ್ಕಳು ಮತ್ತು ಆರು ಜನ ಟೀಚರ್ಸು ಹೋಗಿರ್ತಾರೆ. 8ನೇ ತಾರೀಕು ನೈಟ್ ಹೋಗಿದ್ದಾರೆ ಅವರು. 10ನೇ ತಾರೀಕು ವಾಪಸ್ ಬರೋರಿದ್ದರು. ಲಾಸ್ಟ್ ಡೆಸ್ಟಿನೇಷನ್ ಆ್ಯಕ್ಚುಲಿ ಮುರುಡೇಶ್ವರದಲ್ಲಿ ಬೀಚ್ಗೆ ಹೋಗಿದ್ದಾಗ, ಸಂಜೆ ಟೈಮಲ್ಲಿ ಬೀಚಲ್ಲಿದ್ದಾಗ ಈ ಘಟನೆ ಸಂಭವಿಸಿರ್ತಕ್ಕಂಥದ್ದು. ಶ್ರವಂತಿ.